ನಾನು ಇವತ್ತು ಯಾವ ಆನೆ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ ಭೀಷ್ಮ. ಇದು ಸಕಲೇಶ್ಪುರದಲ್ಲಿ ಹಿಡ್ದಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಈ ಆನೆ ಬಗ್ಗೆನೇ ಯಾಕೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಇನ್ಸ್ಟಾಗ್ರಾಮಲ್ಲಿ ನನ್ನೊಂದು ವೀಡಿಯೋ ಹಾಕಿದ್ದೆ ಭೀಷ್ಮ ಅನ್ನೋದು. ಎಷ್ಟೋ ಜನ ಏನು ಅನ್ಕೊಬಿಟ್ಟವ್ರೆ, ಇದನ್ನ ಕರಡಿ ಅನ್ಕೊಬಿಟ್ಟವ್ರೆ. ಏನಕ್ಕೆ ಅಂದರೆ ಸೇಮ್ ಅದೇ ಮೈಕಟ್ಟು, ಅದೇ ಥರ ಇದೆ ನೋಡೋಕ್ಕೆ. ಅದರಿಂದ ಎಲ್ಲ ಇದನ್ನ ಕರಡಿ ಆನೆ ಅಂತ ಅನ್ಕೊಬಿಟ್ಟವ್ರೆ. ಅದಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಕ್ಕೆ ಸಲುವಾಗಿ ಈ ವಿಡಿಯೋನ ಮಾಡ್ತಿದ್ದೀನಿ. ಮೌಂಟನ್ ಅಂತ ಫೇಮಸ್ ಆಗಿದ್ದ ಈ ಆನೆನ ನಮ್ಮ ಬಾಸ್ ಅರ್ಜುನ ಮತ್ತು ಅಭಿಮನ್ಯು, ಮಹೇಂದ್ರ, ಗಣೇಶ ಈ ಆನೆಗಳೆಲ್ಲ ಸೇರ್ಕೊಂಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಕಾರ್ಯಾಚರಣೆ ಮಾಡ್ತಾರೆ. ಒಂದೇ ದಿನ ಎರಡು ಆನೆಗಳನ್ನ ಹಿಡಿತಾರೆ. ಒಂದು ಗುಂಡ ಮತ್ತು ಇನ್ನೊಂದು ಮೌಂಟೇನ್. ಇವಾಗೇನಿದೆ ಭೀಷ್ಮ ಇದೇ ಆನೆ. ಗುಂಡನ ಬಂದು ಬೇರೆ ಕಡೆ ರೀಲೊಕೇಟ್ ಮಾಡ್ತಾರೆ, ಬೇರೆ ಜಾಗಕ್ಕೆ ತಗೊಂಡೋಗಿ ಬಿಡ್ತಾರೆ. ಬಟ್ ಭೀಷ್ಮ ನೋಡೋಕೆ ಚೆನ್ನಾಗಿತ್ತು, ಒಳ್ಳೆ ಆನೆ ಅಂತ ಹೇಳ್ಬಿಟ್ಟು ಇದನ್ನು ಕ್ಯಾಪ್ಚರ್ ಮಾಡಿ ತಗೊಬಂದು ನಮ್ಮ ದುಬಾರಲ್ಲಿ ಇಡ್ತಾರೆ. ದುಬಾರಲ್ಲಿ ಇಟ್ಟು ಟ್ರೈನಿಂಗ್ ಮಾಡ್ತಾರೆ. ಏನು ನೋಡ್ತಿದ್ದೀರಾ, ಇವಾಗ ಈ ಥರ ಆಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕ್ಯಾಪ್ಚರ್ ಮಾಡಿದ ಪುಂಡಾನೆ ಈಗ ದುಬಾರಿ ಆನೆ ಶಿಬಿರದ ಒಂದು ಒಳ್ಳೆಯ ಆಕರ್ಷಣೆ ಆಗಿದೆ. ಇದರ ಮಾವುತರು ಬಂದ್ಬಿಟ್ಟು ಈರಣ್ಣ ಅಂತ, ಮತ್ತು ಕಾವಡಿಯವರು ಬಂದು ಮದನ್ ಅಂತ. ಆನೆ ತುಂಬ ಪಳಗಿಸಿದ್ದಾರೆ. ಮುಂದೆ ಕಾರ್ಯಾಚರಣೆಗಳಲ್ಲಿ ಇದು ಒಂದು ಒಳ್ಳೆ ಕುಮ್ಕಿ ಆನೆ ಆಗ್ಬೋದು ಅಂತ ಎಲ್ಲರ ಎಕ್ಸ್ಪೆಕ್ಟೇಷನ್ ಇದೆ. ಇದೇ ಥರ ಬೇರೆ ಆನೆಗಳೆಲ್ಲ ವೀಡಿಯೋ ಬೇಕು ಅಂದರೆ ನಮ್ಮದು ಯೂಟ್ಯೂಬ್ ಚಾನಲ್ ಏನಿದೆ ಅದನ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮದು ಇನ್ಸ್ಟಾಗ್ರಾಮಲ್ಲಿ ಆನೆಗಳು ಪೋಸ್ಟ್ ಹಾಕ್ತಿರ್ತೀನಿ. ಯಾವ ಆನೆದು ವೀಡಿಯೋ ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ಆ ಆನೆ ಬಗ್ಗೆ ಇನ್ಫಾರ್ಮೇಷನ್ನ ವಿತ್ ವೀಡಿಯೋ ಹಾಕಿ ಇನ್ಫಾರ್ಮೇಷನ್ ಕೊಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ.